ಅವರೇ, ಅಂಬಿಕಾ ಅವರೇ, ಅಶೋಕ್ ಗೌಡ್ರ ಪ್ರಶ್ನೆ ಏನಂತಂದ್ರೆ, ನೀವು ಕಂಡ ಕಂಡಲ್ಲಿ ಬರೀ ಹೆಣ ಎತ್ತದ ಕೆಲಸನ ಏನ್ ಆಗ್ತಾ ಇದೆ?
ಹೈಕೋರ್ಟ್ ತೀರ್ಪನ್ನು ಒಪ್ಪಿಕೊಳ್ತೀರಾ ಇಲ್ವಾ?
ಪಂಚಾಯಿತಿ ವ್ಯಾಪ್ತಿಯಲ್ಲಿ ಹೂತಿದಂತ ಹೆಣಗಳು ಸಿಕ್ಕರೆ ಸೌಜನ್ಯ ನ್ಯಾಯ ಸಿಗುತ್ತಾ?
ಹಂಗಂದ್ರೆ
ಸೌಜನ್ಯ ನ್ಯಾಯ ಸಿಗುತ್ತಾ?
ಅವರು ಅಲ್ಲಿ
ಬುರುಡೆ ಕೇಸ್ ಬೇರೆ,
ಇಲ್ಲಿ ಕೇವಲ
ಸಿಗೋದೇ ಇಲ್ಲ ಅಂತ
Soujanya Case ಬೇರೆ,
dharmasthala ಗ್ರಾಮ
ಹೇಳಿದ್ರು ಅವರು.
ಹೇಳ್ತಾ ಇದ್ರಿ
Soujanya Case ವಿಚಾರ.
ಪಂಚಾಯತಿಯಲ್ಲಿ ಮಾತ್ರ ಹೆಣಗಳನ್ನು ಹೂತಾಕಿದ್ದಾರೆ.
ಅಲ್ಲಿ ಅವರೇ
ಪಂಚಾಯತಿ
ಕೊಲೆ ಕೊಲೆ
ಹೂತಾಕಿದಾರ ಅಂತ
dharmasthala ಗ್ರಾಮ ಪಂಚಾಯತಿಯಲ್ಲಿ ಮಾತ್ರ
ಪಂಚಾಯತ್ Soujanya Case
ಅಟ್ಲೀಸ್ಟ್
ಹಾಕಿದ್ದಾರೆ.
ವಾದ ಏನ್ ಸರ್ ಇದು?
ತಗೊಂಡ್ಬರ್ತೀರಿ.
ಹಿಂಗಿದೆ
dharmasthala
ನಿನಗೆ ಸಿಕ್ಕಿಲ್ಲ ಅಂದ್ರೆ
ಸೌಜನ್ಯ
ಪಂಚಾಯತಿಯಲ್ಲಿ ಮಾತ್ರ ಹೆಣಗಳನ್ನು
ಇವ್ರು
ಬೇರೆ ಬೇರೆ
ಹೂತಾಕಿದ್ದಾರೆ.
ಹೂತಾಕಿರ್ಬೇಕಲ್ಲ.
ಬೇರೆ ಬೇರೆ ಪ್ರಕರಣದಲ್ಲಿ ಏನೋ ಸಿಕ್ಕಿದ್ರೆ
ಇಡೀ
ಹೌದು, ನಾವು
ಬೇರೆ ಕೊಲೆ ಅಲ್ವಾ?
ದೇಶದಾದ್ಯಂತ ಒಂದೇ ಕಾನೂನು,
ಕೇಳ್ತಾ ಇರೋದೇನು, ಸೌಜನ್ಯ ಕೇಸ್,
ಏನ್ ವಾದ ಮಾಡ್ತಾ ಇದ್ದೀರಿ ನೀವು?
ದೇಶದಾದ್ಯಂತ ಒಂದೇ ಕಾನೂನು.
Soujanya Case ಕೇಳ್ತಾ ಇರೋದು.
ಅಲ್ಲ, ಸೌಜನ್ಯ ಕೇಸಕ್ಕೂ ಹೊರಗೆ ಬರ್ಬೇಕು, ಅದ್ರ
ಸ್ಮಶಾನ
ಶವ ಪಂಚಾಯತಿ ವ್ಯಾಪ್ತಿಯಲ್ಲಿ ಪಂಚಾಯತಿ ವ್ಯಾಪ್ತಿಯಲ್ಲಿ ಹೂತಿರುವಂತ ಶವಗಳು ಸಿಕ್ಕರೆ ಸೌಜನ್ಯ ನ್ಯಾಯ ಸಿಗುತ್ತಾ?
ಜೊತೆಲಿ ಆಗಿರುವಂತ ಬೇರೆ ಕೊಲೆಗೂ ಹೊರಗೆ ಬರ್ಬೇಕು, ಬೇರೆ ಕೊಲೆಗೂ ಹೊರಗೆ ಬರ್ಬಾರ್ದ? ಆದ್ರೆ ನೀವೇನ್ ವಾದ ಮಾಡ್ತಾ ಇದ್ದೀರಿ ನೀವು? ಬಾಲಿಶ ವಾದಗಳು
ಅದು ನಮ್ಮ ಪ್ರಶ್ನೆ.
ಅಲ್ಲ.
ಪಂಚಾಯತ್ ವ್ಯಾಪ್ತಿಯಲ್ಲಿ ಸಿಕ್ಕಿದಂತದ್ದು
ಸೌಜನ್ಯ ನ್ಯಾಯದ ಜೊತೆ ಬೇರೆ ಆಗಿರುವಂತ ಬೇರೆ
ಸೌಜನ್ಯ ನ್ಯಾಯದ ಬಗ್ಗೆ ಮಾತಾಡಿ,
ಪಂಚಾಯತ್ ಅಲ್ಲಿ ಅದ್ರ ರೆಕಾರ್ಡ್ ಇರ್ಬೇಕು.
ನ್ಯಾಯ ಸಿಗಬೇಕು,
ಸೌಜನ್ಯ ನ್ಯಾಯದ ಬಗ್ಗೆ
ನಾವು
ಒಂದ್
ಕೊಲೆಗಳಿಗೂ ನ್ಯಾಯ ಸಿಗಬೇಕು.
ಮಾತಾಡಿ.
ನಿಮಿಷ, ಅದ್ರ
ನೀವು ಬರೀ ಬುರುಡೆ
ಕೇವಲ ಸೌಜನ್ಯ
ರೆಕಾರ್ಡ್ ಇರ್ಬೇಕು. ಪಂಚಾಯತ್ ಅಲ್ಲಿ
ವಿಚಾರಗಳನ್ನು ಮಾತಾಡ್ತಾ ಇದ್ದೀರಿ.
ಪ್ರಕರಣ ಮಾತ್ರ ಅಲ್ಲ, ಈ
ಬುರುಡೆ
ಪಂಚಾಯತ್ ಅಲ್ಲಿ ಚೆಕ್
ರೀತಿಯಾದಂತ
ವಿಚಾರ ಬಿಡಿ,
ಇರ್ಬೇಕು.
ವಾದ ಮಾಡಬೇಡಿ ನೀವು, ಈ
ಪಂಚಾಯತ್
ಬುರುಡೆ ವಿಚಾರ ಅಲ್ಲ.
ರೀತಿಯಾದಂತ ವಾದ ಮಾಡಬೇಡಿ.
ಅಲ್ಲಿ ಅದು ಯಾರ ಹೆಣ ಅಂತ ಡಿಟೇಲ್ಸ್ ಇರ್ಬೇಕು.
ನೀವು ಪಂಚಾಯತಿ ಪಂಚಾಯತಿ ವ್ಯಾಪ್ತಿಯಲ್ಲಿ ಹೂತಿರುವ ಶವಗಳು ಸಿಕ್ಕರೆ ಸೌಜನ್ಯ ನ್ಯಾಯ ಸಿಗುತ್ತಾ?
ಸೌಜನ್ಯ ಪ್ರಕರಣದ ಜೊತೆ ಅಲ್ಲಿ ನಡೆದಿರುವಂತ ಅಷ್ಟೂ
ನಾನು ನಾನು
ಹೇಳಿ ಹೇಳ್ತಾ ಇದ್ದೀನಿ.
ಪ್ರಕರಣಗಳಿಗೆ ನ್ಯಾಯ ಸಿಗಬೇಕು.
ನಾನು ಒಂದೇ ಒಂದು ನಿಮಿಷ.
ಸೌಜನ್ಯ ಒಂದೇ ಪ್ರಕರಣ ಅಲ್ಲ,
ಒಂದ್ ನಿಮಿಷ ಆನ್ಸರ್ ಕೊಡಕ್
ನೋಡಿ ಸರ್,
ಮತ್ತೆ ಆ ಪ್ರಕರಣ
ಬಿಡಿ,
ನಾನು
ಈ ಕೇಳ್ತಿರೋ ಸೌಜನ್ಯ
ಯಾಕೆ
ಇನ್ನೊಂದು ತನಿಖೆ ಕೇಳ್ತಾ ಇದ್ದೇನೆ.
ರೀ ಇದು,
ನೆಗ್ಲೆಕ್ಟ್ ಮಾಡ್ತೀರಿ? ನೆಗ್ಲೆಕ್ಟ್
ಒಂದು ವೇಳೆ
ಈ ಕೇಳ್ತಿರೋ
ಆನ್ಸರ್ ಕೊಡಕ್ ಬಿಡಿ,
ಅವರಿಗೆ ಸೌಜನ್ಯ ವಿಚಾರದಲ್ಲಿ ಅವರಿಗೆ ಡೌಟ್ಸ್ ಇದೆ ಅಂತ ಹೇಳಿ ಆದ್ರೆ,
ಸೌಜನ್ಯ ನಿಮ್ಮ ಹತ್ರ ಸಾಕ್ಷಿ ಇದ್ರೆ ಹೋಗ್ ಕೊಡಿ.
ಆನ್ಸರ್ ಕೊಡಕ್ ಬಿಡಿ.
ಸೌಜನ್ಯ ಕೊಲೆ ಮತ್ತು ಅತ್ಯಾಚಾರದ
ಈಗ
ಸಾಕ್ಷಿ ಕೊಡ್ಬೇಕಾದ್ರೆ ನಾವಲ್ಲ,
ಡೌಟ್ ಇದೆ ಅಂತ ಹೇಳಿದ್ರೆ ಆ
ಈಗ ಒಂದ್ ನಿಮಿಷ,
ತನಿಖೆ ಮಾಡ್ಬೇಕಾದವರು
ಹೆಣವನ್ನು ಯಾಕೆ ಅವರು ದಹನ ಮಾಡಿದ್ರು?
ಪ್ರಶ್ನೆ ಕೇಳಿಸ್ಕೊಳ್ಳಿ
ನಾವ್ಯಾಕೆ ಸಾಕ್ಷಿ ಕೊಡೋಣ?
ನೀವಂದ್ರೆ ನೀವಂತಲ್ಲ.
ಹೆಣವನ್ನು ದಫನ ಮಾಡಬಹುದಿತ್ತಲ್ಲ ಕುಟುಂಬಸ್ಥರು, ಹೆಣವನ್ನು ದಫನ ಮಾಡಿ ಯಾವತ್ತಿಗೂ ಅದನ್ನು ಏನು ಇದು
ಹರೀಶ್ ಅವರೇ, ನನ್ನ ಪ್ರಶ್ನೆ ಕೇಳಿಸ್ಕೊಳ್ಳಿ. ಅಂಬಿಕಾ ಅವರೇ, ನನ್ನ ಪ್ರಶ್ನೆ ಕೇಳಿಸ್ಕೊಳ್ಳಿ ಒಂದ್ ನಿಮಿಷ. ಕೇಶವ್ಜಿ, ಒಂದೇ ಒಂದ್ ನಿಮಿಷ,
ಅಲ್ಲಲ್ಲ, ಸಿ,
ಮಾಡಬಹುದಿತ್ತಲ್ಲ, ಪ್ರಿಸರ್ವ್
ಒಂದ್ ನಿಮಿಷ
ಒಂದು
ಮಾಡಬಹುದಿತ್ತಲ್ಲ.
ಪ್ರಶ್ನೆ ಕೇಳಿಸ್ಕೊಳ್ಳಿ.
ಜವಾಬ್ದಾರಿಯುತ ಮೀಡಿಯಾ ಆಗಿ
ಯಾಕೆ ಅವರು ಹೆಣವನ್ನು ದಫ ದಹನ
ನೀವು ನೀವು ಲಾಯರ್
ನೀವು
ಮಾಡಿದ್ರು?
ಆಗಿದ್ದೀರಾ ಅಂಬಿಕಾ ಅವರೇ, ಅಂಬಿಕಾ ಅವರೇ ಲಾಯರ್ ಆಗಿದ್ದೀರಾ ಅಲ್ಲ?
ಕೇವಲ ಸೌಜನ್ಯ ಪ್ರಕರಣಕ್ಕೆ ಮಾತ್ರ ಬೇರೆ ಬೇರೆ ಸಾವುಗಳನ್ನ
ಒಂದ್ ನಿಮಿಷ
ಪ್ರಶ್ನೆ ಏನೀಗ ಹರೀಶ್ ಗೌಡ್ರೆ,
ಬೇರೆ
ಕೇಶವ್
ಪ್ರಶ್ನೆ
ಸಾವುಗಳನ್ನ ನೆಗ್ಲೆಕ್ಟ್
ಅವರೇ, ಕೇಶವ್
ಏನು?
ಮಾಡುವಂತದ್ದು ಸರಿ ಇಲ್ಲ.
ಅವರೇ,
ಪ್ರಶ್ನೆ ಏನು? ಒಂದ್ ನಿಮಿಷ.
ಸರಿ
ಕೇಶವ್ ಅವರೇ ಕೇಳಿಸ್ಕೊಳ್ಳಿ ಒಂದ್ ನಿಮಿಷ.
ಅರೆ ಅಶೋಕ್ ಅಶೋಕ್ ಒಂದ್ ನಿಮಿಷ.
ಅತ್ಯಂತ ಪ್ರಮುಖ ಕ್ವಶನ್ ಏನಂದ್ರೆ ಇವತ್ತು, ಒಂದ್ ನಿಮಿಷ ಒಂದ್ ನಿಮಿಷ ನೋಡಿ,
ಪ್ರಶ್ನೆ ಇರೋದೇನು? ಸೌಜನ್ಯ ನ್ಯಾಯ ಸಿಗಬೇಕಂದ್ರೆ ನಾವೇನ್ ಮಾಡ್ಬೇಕು? ಇದು ನಮ್ ಪ್ರಶ್ನೆ.
ಸರಿ, ಸೌಜನ್ಯ ನ್ಯಾಯದ ಜೊತೆಲಿ ಬೇರೆ ನ್ಯಾಯ ಸಿಗಬಾರ್ದು ಹಾಗಾದ್ರೆ?
ಸೌಜನ್ಯ ಅರೆ ಸಿಗ್ಲಿ, ಯಾರು ಬೇಡ ಅಂತಾರೆ?
ನೀವು ಕನ್ಫ್ಯೂಷನ್
ಮತ್ತೆ ನೀವೇನ್ ಹೇಳಿದ್ರಿ ಆಗ?
ಸಿಗ್ಲಿ.
ಮಾಡ್ಕೊಂಬೇಡಿ
ನೀವೇನ್ ಹೇಳಿದ್ರಿ ಆಗ?
ನೀವು
ಹರೀಶ್ ಅವರೇ,
ನೀವೇನ್
ಸೌಜನ್ಯನಿಗೆ
ಇದನ್ನ ಯಾಕೆ ತಳಕ್ ಹಾಕ್ತಾ
ಹೇಳಿದ್ರಿ?
ನ್ಯಾಯ ನೂರಕ್ಕೆ ನೂರು
ಇದೀರಿ?
ನೀವೇನ್ ಹೇಳಿದ್ರಿ?
ನೀವು ಕನ್ಫ್ಯೂಸ್
ಸಿಗ್ಬೇಕು.
ಅದನ್ನ ಯಾಕೆ ತಳಕ್ ಹಾಕ್ತಾ
ಮಾಡ್ಕೊಂಬೇಡಿ.
ಸಿ, ಅದನ್ನ ಹೇಳ್ಬಾರ್ದು
ಇದೀರಿ?
ಸತತವಾಗಿ ಹೋರಾಟ
ನೀವು.
ಅದನ್ನ ಯಾಕೆ ತಳಕ್ ಹಾಕ್ತಾ ಇದೀರಿ?
ಮಾಡಿದವನು ನಾನು.
ಈಗ
ತಳಕಾಗ್ತಿರೋದಲ್ಲ,
ಪಂಚಾಯತಿ
ಸತತವಾಗಿ ಆಗ
ಬೇರೆ
ವ್ಯಾಪ್ತಿಯಲ್ಲಿ ಹೆಣ
dharmasthala
ಪ್ರಕರಣಗಳಿಗೂ
ಸಿಕ್ಕರೆ ಸೌಜನ್ಯ ನ್ಯಾಯ ಸಿಗುತ್ತಾ?
ಗ್ರಾಮ ಪಂಚಾಯತ್
ಸಿಗಬೇಕು ನ್ಯಾಯ.
ಶ್ರೀಪಾದ್ ಅವರೇ,
ಅಧ್ಯಕ್ಷನಾಗಿದ್ದವನು ನಾನು.
ಪಂಚಾಯತಿ ವ್ಯಾಪ್ತಿಯಲ್ಲಿ ಹುಗಿದಿರುವಂತಹ ಹೆಣಗಳು ಸಿಕ್ಕರೆ ಸೌಜನ್ಯ ನ್ಯಾಯ ಸಿಗುತ್ತಾ?
ನಾನು ಸೌಜನ್ಯನಿಗೆ ನ್ಯಾಯ ಸಿಗ್ಬೇಕಂತ ಹೇಳಿ ಐದು
ಸಿಗುತ್ತೆ,
ಅದು ನನ್ನ ಪ್ರಶ್ನೆ.
ಸಾವಿರಕ್ಕಿಂತ ಮಿಕ್ಕಿ ಜನರನ್ನು
ಸಿಗುತ್ತೆ. ಅದಕ್ಕೊಂದು ಇಂಟರ್ಲಿಂಕ್ ಇರ್ಬೇಕು,
ಹೆಂಗೆ ಆಯ್ತು ಹೇಳಿ,
ಸೇರಿದ್ದೀನಿ.
ಇಂಟರ್ಲಿಂಕ್ ಇರ್ಬೋದು.
ಹೇಳಿ, ಅದಕ್ಕಿದಕ್ ಲಿಂಕ್ ಹೇಳಿ.
ಹೇಳಿದವನು ನಾನು.
ಹಂಗಿದ್ರೆ ಹೆಂಗೆ
ಒಂದ್
ಅಲ್ಲ, ಲಿಂಕ್ ಇದೆ
ಹೇಳಿ?
ನಿಮಿಷ, ಒಂದ್ ನಿಮಿಷ,
ಲಿಂಕ್ ಹೇಳಿ.
ಅಂತ ನಾನು ಹೆಂಗ್ ಹೇಳಿ? ನೀವ್ ಯಾಕೆ ಹೇಳ್ತೀರಿ?
ನೀವ್ ಹೇಳ್ತಿದ್ರಲ್ಲ,
ಅತ್ಯಾಚಾರ ಆದ
ನಾನ್ ಯಾಕೆ ಹೇಳ್ಬೇಕು? ನೀವ್ ಯಾಕೆ ಹೇಳ್ಬೇಕು?
ಇಲ್ಲಿ ಶವ ಸಿಕ್ಕರೆ ಇಲ್ಲಿ ಶವ ಸಿಕ್ಕರೆ ನ್ಯಾಯ ಸಿಗುತ್ತೆ ಅಂತ ಹೇಳಿದ್ರಲ್ಲ,
ಇಂಟರ್ಲಿಂಕ್ ಇದ್ರೆ ಯಾವ್ದು?
ಈಗ ನಾನು
ಲಿಂಕ್ ಹೇಗೆ ಹೇಳಿ?
ಹೌದು, ಅಲ್ಲಿ ಅಲ್ಲಿ
ಹೆಂಗೆ
ಒಂದ್ ನಿಮಿಷ, ನಾನು ಹೇಳ್ತೀನಿ.
ಶವ ಸಿಕ್ಕಿದ್ರೆ ಇಂಟರ್
ಹೆಂಗೆ ಹೇಳ್ರಿ? ಲಿಂಕ್ ಹೇಳ್ರಿ.
ಅವ್ರು ಹೇಳ್ತಾರಂತ ಅಂಬಿಕಾ ಅವರು
ಇಂಟರ್ಲಿಂಕ್ ಇದ್ರೆ ಇಂಟರ್ಲಿಂಕ್ ಹೇಳಿ
ಅರೆ
ಕೇಳಿಸ್ಕೊಳ್ಳಿ,
ಅಂತಂದ್ರೆ
ನಾನು ಅದನ್ನೇ ನಿಮಗೆ
ಅಂಬಿಕಾ ಅವ್ರು ಹೇಳ್ತಾರೆ
ಏನ್ ಅರ್ಥ ಅದು
ಪ್ರಥಮವಾಗಿ ಕೇಳಿದೆ.
ಕೇಳಿಸ್ಕೊಳ್ಳಿ
ಇಂಟರ್ಲಿಂಕ್ ಅಲ್ಲ, ನೀವ್ ಹೇಳಿದ್ರಲ್ಲ ನ್ಯಾಯ ಸಿಗುತ್ತೆ ಅಂತ.
ಸರ್? ಕೇಳಿ, ಒಂದ್ ವೇಳೆ ಇಂಟರ್ಲಿಂಕ್ ಇದ್ರೆ ತನಿಖೆ ಮಾಡ್ಬೇಕದನ್ನ.
ನ್ಯಾಯ ಹೆಂಗೆ ಹೇಳಿ?
ನಾವು ನೀವು ಇಲ್ಲಿ ಕೂತೆ ಹೇಳೋದಲ್ಲ, ಎಸ್ ಐ ಟಿ ತನಿಖೆ ಮಾಡ್ಬೇಕು.
ನ್ಯಾಯ ಹೆಂಗ್ ಹೇಳಿ? ಸೊ ತನಿಖೆ ನೀವು ಕ್ಲೇಮ್ ಹೆಂಗ್ ಮಾಡ್ತೀರಿ?
ಎಸ್ ಐ ಟಿ ತನಿಖೆ ಗೊತ್ತಾಗ್ಬೇಕು ಇಂಟರ್ಲಿಂಕ್ ಇದೆಯಾ ಇಲ್ವಾ ಅಂತ ಹೇಳಿ.
ನೀವ್ ಹೆಂಗ್ ಕ್ಲೇಮ್ ಮಾಡ್ತೀರಿ ಅದನ್ನ?
ಇಲ್ಲ ಅಂತಂದ್ರೆ ನಿಮ್ ಪ್ರಕಾರ ಖುಷಿ ಪಡೋಣ
ನೀವು ನೀವು ಕ್ಲೇಮ್ ಹೆಂಗ್ ಮಾಡ್ತೀರಿ ಅಂತ ಕೇಳ್ತಿರೋದು.
ನೋಡಿ.
ಸರ್.
ಇಲ್ಲಿ ಶವ ಸಿಕ್ಕರೆ ಇಲ್ಲಿ ಶವ ಸಿಕ್ಕರೆ ಸೌಜನ್ಯ ನ್ಯಾಯ ಸಿಗುತ್ತೆ ಹೇಗೆ?
ನಾವ್ಯಾರು ಕ್ಲೇಮ್ ಮಾಡಕ್ಕಾಗಲ್ಲ, ನಾವ್ಯಾರು ಕ್ಲೇಮ್ ಮಾಡಕ್ಕಾಗಲ್ಲ. ಎಸ್ I T ತನಿಖೆಯಿಂದಾನೇ ಹೊರ ಬರ್ಬೇಕಾ ಹೊರತು.
ನನ್ನ ಪ್ರಶ್ನೆ ಇಷ್ಟೇ, ನಿಮಗೆ ಬುರುಡೆ ಬೇಕಾ, ಸೌಜನ್ಯ ನ್ಯಾಯ ಬೇಕಾ?
ಸರಿ ಸರಿ, ಈಗ ಎರಡೂ ಬೇಕು, ಎರಡೂ ಬೇಕು.
ಎರಡು ಬೇಕು ಅಂತಂದ್ರೆ ಬುರುಡೆಗೆ ಸೌಜನ್ಯಗೆ
ಶ್ರೀಪಾದ್
ಸರ್, ನನ್ನ ಒಂದು ಪ್ರಶ್ನೆಗೆ
ಏನ್ ಸಂಬಂಧ?
ಹಂಡ್ರೆಡ್
ಅವರು ಉತ್ತರ
ಯಾವ ಸಂಬಂಧ
ಎಲ್ರಿಗೂ ನ್ಯಾಯ
ಕೊಡ್ಲಿ ಸರ್.
ಇರಬಹುದು, ಅದನ್ನ ಎಸ್ I T ತನಿಖೆ
ಬೇಕು.
ಹೆಂಗೆ?
ಆಗಲಿ, ಅದೇ ತನಿಖೆ.
ನನ್ನ ಪ್ರಶ್ನೆ ಅದೇ, ಹೆಂಗೆ?
ಆಗ್ಲಿ ಇರಬಹುದು ಇರಬಹುದು
ನನ್ನ ಪ್ರಶ್ನೆ ಅದೇ, ಹೇಗೆ panchayat
Shripada sir,
ಇಲ್ಲ ಅಂತ ಹೆಂಗ್ ಹೇಳ್ತೀರಿ ನೀವು?
ವ್ಯಾಪ್ತಿಯಲ್ಲಿ ಹೂತಿರೋ ಶವ ಸಿಕ್ಕರೆ Soujanya ನ್ಯಾಯ
Shripada sir,
ಪಂಚಾಯತ್ ವ್ಯಾಪ್ತಿಯಲ್ಲಿ
ಸಿಗುತ್ತಾ ಅನ್ನೋದು ನನ್ನ ಪ್ರಶ್ನೆ. ಅದಕ್ಕೆ ಉತ್ತರ ಕೊಡ್ತಾ ಇಲ್ಲ ನೀವು, ಉತ್ತರ ಕೊಡಿ.
ನಾನ್ ನಾನ್ ಹೇಳ್ತಾ ಇದ್ದೀನಿ, panchayat
Shripada sir, Shripada sir,
S S
ವ್ಯಾಪ್ತಿಯಲ್ಲಿ
please Shripada sir
ಗೌಡ್ರೆ, ಎಸ್ ಕೇಶವಗೌಡ್ರೆ, S ಕೇಶವಗೌಡ್ರೆ ಮಾತಾಡಿ.
ನೋಡಿ, ನನ್ನ ಒಂದು ಪ್ರಶ್ನೆಗೆ ಅವರು ಉತ್ತರ ಕೊಡ್ಲಿ ಸರ್. ಒಂದು ವೇಳೆ ಆ ಸೌಜನ್ಯನ ಅತ್ಯಾಚಾರದ ಬಗ್ಗೆ, ಕೊಲೆಯ ಬಗ್ಗೆ ಇವರಿಗೆ ಸಂಶಯ ಇತ್ತು ಅಂತ ಹೇಳಿ ಆದ್ರೆ ಆ ಹೆಣವನ್ನು ದಹನ ಮಾಡ್ಲಿಕ್ಕೆ ಕಾರಣ ಏನು ಅಂತ ಹೇಳುವುದನ್ನು ಕುಟುಂಬಸ್ಥರು ಇವತ್ತು ಬಂದು ಹೇಳಿ. ಅವ್ರು ಯಾಕೆ ದಫನ ಮಾಡ್ಲಿಲ್ಲ ಅಂತ ಹೇಳುವುದನ್ನು ಅವ್ರ ಕುಟುಂಬಸ್ಥರು ಹೇಳಿ, ಯಾಕೆ ಮಾಡ್ಲಿಲ್ಲ ಇದನ್ನು. ಪ್ರಥಮವಾಗಿ ಎಲ್ಲವೂ ಸರಿ ಇದೆ, ಇಲ್ಲಿ ಎಲ್ಲವೂ ಸರಿ ಇದೆ, ನಮಗೆ ಪೂಜ್ಯ ಕಾವಂತರು ನಮ್ಮ ದೇವರು, ಅವರು ನಮಗೆ ಬಹಳಷ್ಟು ಸಹಾಯ ಮಾಡಿದ್ದಾರೆ ಅಂತ ಹೇಳಿದವರು ಒಂದು ವರ್ಷದ ಮೇಲೆ ಯಾಕೆ ಇದನ್ನು ತಿರುಗಿಸಿದ್ರು?
ಅಂದ್ರೆ ಇವ್ರು ಹೇಳೋದು ಸಂಶಯ ಇಲ್ಲ ಅಂತ. ಸಂಶಯ ಇದ್ರೆ ಅಂತ ಕೇಳ್ತಾ ಇದಾರಲ್ಲ ಈಗ ಗೌಡ್ರು. ಹಂಗಾರೆ ನಿಮ್ಗೆ ಸಂಶಯ ಸೌಜನ್ಯ ಸೌಜನ್ಯ ಅತ್ಯಾಚಾರ ಮತ್ತು ಕೊಲೆಯಲ್ಲಿ ನಿಮ್ಗೆ ಸಂಶಯ ಇಲ್ಲ ಹಂಗಾದ್ರೆ ಅತ್ಯಾಚಾರ ಕೊಲೆ ಆಗಿಲ್ಲ.
ಖಂಡಿತ ಇಲ್ಲ ಸರ್, ಖಂಡಿತ ಸಂಶಯ ಇಲ್ಲ.
ಆ ಬಹುಶಃ ನಿಮ್ಗೆ ತಲೆ ಕೆಟ್ಟಿರ್ಬೋದ್ರಿ, ಬಹುಶಃ ನಿಮ್ಗೆ ತಲೆ ಕೆಟ್ಟಿರ್ಬೋದು.
ನಾವು ಈಗಲೂ ಒಂದು ವೇಳೆ ಅತ್ಯಾಚಾರಿಗಳು ಏನಾದ್ರೂ ಬೇರೆ
ಬೇಕಾ ಸರಿ,
ಹಾಗಾದ್ರೆ
ಆಗಿದ್ರೆ
ಎಲ್ಲಾದ್ರೂ ಒಂದು ಒಳ್ಳೆ ಆಸ್ಪತ್ರೆಯಲ್ಲಿ
ಎಲ್ಲ ಕೋರ್ಟ್ ಸುಳ್ಳು,
ನ್ಯಾಯ ಸಿಗ್ಲಿ ಅಂತೇಳಿ
ಒಳ್ಳೆ
ಎಲ್ಲ
ನಾವು ಹೋರಾಟ ಮಾಡುವವರು ಈಗಲೂ ಬರ್ತೇವೆ ನಿಮ್ಮೊಟ್ಟಿಗೆ.
ಆಸ್ಪತ್ರೆಯಲ್ಲಿ ತೋರ್ಸ್ಕೊಳ್ಳಿ. ಸಿ what is
ನೋಡಿ ನೋಡಿ
advocate ಹೇಳ್ತಾ ಇರೋದು
ಏನ್ ಸರ್
ಈಗ ನೋಡಿ, ಒಂದೇ ಒಂದ್ ನಿಮಿಷ ಒಂದ್ ನಿಮಿಷ
ಸುಳ್ಳು,
ಅಲ್ಲ,
ಈಗ
ತನಿಖೆಗಳೇ
ಒಂದ್
ಪ್ರಕರಣನ ಒಂದ್
ಸುಳ್ಳು.
ಅಲ್ಲ,
ನಿಮಿಷ
ರೀತಿ ನೀತಿ ಬೇಡ ಮಾತಾಡೋದಕ್ಕೆ.
ಅವ್ರು ಅವ್ರು ಯಾವ ಯಾವ ವಿಚಾರಕ್ಕೆ ಸಂಶಯ ಇಲ್ಲ ಅಂತ ಹೇಳ್ತಿದ್ದಾರೆ?
ಕೊಲೆ ಆಗಿಲ್ಲ, ಅತ್ಯಾಚಾರ ಆಗಿಲ್ಲ ಅಂತ ಹೇಳ್ತಾನಲ್ಲ ಈತ.
ನೋಡಿ ನೋಡಿ ಒಂದ್ ನಿಮಿಷ.
ಯಾವ ವಿರಾ ಯಾವ ವಿಚಾರಕ್ಕೆ ಸಂಶಯ ಇಲ್ಲ ಅಂತ ಹೇಳ್ತಾ ಇದ್ರಿ ಕೇಶವಗೌಡ್ರೆ?
ಯಾರು ಹೇಳಿದ್ರಿ? ಕೇಳ್ರಿ ಸ್ವಲ್ಪ, ಕೊಲೆಯಾಗಿ ಅತ್ಯಾಚಾರ ಆಗಿಲ್ಲ ಅಂತ ಹೇಳಿಲ್ಲ. ನಾವು ನೋಡಿದವರು, ಅವರ ಮನೆಗೆ ಹೆಣ ತಂದಾಗ ನಾನು ಹೋದವನು, ಅವರ ಪೋಸ್ಟ್ ಮಾರ್ಟಮ್ಗೆ ಹೋದವನು, ಅಲ್ಲಿ ಕೊಲೆ ಅತ್ಯಾಚಾರ ಆಗಿದ್ದು ಅಂತ ಹೇಳಿ ಪ್ರೂವ್ ಇದೆ, ಕೋರ್ಟ್ F S L
ಹಾ,
ಈಗ ಹೇಳಿದ್ರಲ್ರಿ ಇಲ್ಲ ಅಂತೇಳಿ.
report ಇದೆ, ಇದೇ ವ್ಯಕ್ತಿ ಮಾಡಿರೋದು ಅಂತ ಹೇಳಿ.
ಇಲ್ಲ ಇಲ್ಲ ಕನ್ಫ್ಯೂಸ್ ಮಾಡ್ಕೊಂಡು ನಾವು ಕ್ಲಾರಿಟಿ ಕೊಡ್ತೇವೆ, ಕ್ಲಾರಿಟಿ ಕೊಡ್ತೇವೆ.
ಬೆನಿಫಿಟ್ ಆಫ್ ಡೌಟ್ ಬೇರೆ, ಬೆನಿಫಿಟ್ ಆಫ್ ಡೌಟ್ ಬೇರೆ, ಕೋರ್ಟಿನಲ್ಲಿ ಆರೋಪಿ ಖುಲಾಸೆ ಆಗುದು ಬೇರೆ. ಆದ್ರೆ ದಯವಿಟ್ಟು ದಾರಿ ತಪ್ಪಿಸ್ಲಿಕ್ಕೆ ಹೋಗ್ಬೇಡಿ. ಯಾಕೆ ನೀವು ಅದನ್ನು ಒಂದು ವರ್ಷದ ಮೇಲೆ ತಂದ್ರೆ ಈ ವಿಚಾರವನ್ನು?
ನಾನ್ ದಾರಿ ತಪ್ಪ, ಅವ್ರು ಅವ್ರ ದಾರಿ ತಪ್ಪಿಸ್ತಾ ಇದಾರ.
ಇಲ್ಲ ಇಲ್ಲ ನೋಡಿ, ಅತ್ಯಂತ
ಕ್ಷೇತ್ರದ
ಅವರೇ ಫಸ್ಟ್
ಎಸ್
ಮೇಲೆ ಕಳಂಕ
ಹೇಳಿರೋದು,
ಎಸ್ ಒಂದು ಒಂದು
ಈಗ
ತರಬೇಕಿತ್ತಲ್ವಾ
ಒಂದ್ ಎರಡ್
ಅವರೇ ಏನೇನೋ
ಈಗ
ನಿಮಗೆ?
ದಾರಿ
ಒಂದು ಬ್ರೇಕ್ ನ
ಆಗ್ಲೇ ಒಂದು
ಮಾತಾಡ್ತಿದ್ದಾರೆ.
ಸಮಯ, ಒಂದು
ದಿನದಲ್ಲೇ ಅಂತ
ಅವರಿಗೆ.
ಬ್ರೇಕ್ ನ ಸಮಯ, ಒಂದ್ ನಿಮಿಷ ಒಂದ್ ನಿಮಿಷ ಕೇಶವಗೌಡ್ರೆ ವಾಪಸ್ ಬರ್ತೀನಿ, ಹರೀಶ್ ಅವ್ರನ್ನು ವಾಪಸ್ ಮಾತಾಡ್ತೀನಿ, ಅಂಬಿಕಾ ಅವರೇ ನಿಮ್ಮನ್ನು ಮಾತಾಡ್ತೀನಿ.
ಅನುಮಾನ ಇದ್ರೆ.
ಒಂದು ಚಿಕ್ಕ ಬ್ರೇಕ್. ಸೌಜನ್ಯ ಕೇಸ್ನ ವಿಚಾರವಾಗಿ ಸೌಜನ್ಯಗೆ ನ್ಯಾಯ ಸಿಗಬೇಕು ಅಂತಂದ್ರೆ ಸುಪ್ರೀಂ ಕೋರ್ಟ್ಗೆ ಯಾಕೆ ಹೋಗ್ತಾ ಇಲ್ಲ ಅನ್ನುವಂತಹ ಪ್ರಶ್ನೆಯನ್ನ ಇಟ್ಕೊಂಡು ನಾವು ಡಿಬೇಟ್ ಮಾಡ್ತಾ ಇದ್ದೀವಿ. ದಾರಿ ತಪ್ತಾ ಇದೆಯಾ ಈ ಸೌಜನ್ಯ ಹೋರಾಟ ಅನ್ನುವಂತಹ ಪ್ರಶ್ನೆಯನ್ನ ನಾವಿಲ್ಲಿ ಇಟ್ಕೊಂಡು ಈ ಡಿಬೇಟ್ ಅನ್ನ ಮಾಡ್ತಾ ಇದೀವಿ. ಈ ಬಗ್ಗೆ ಚರ್ಚೆಯನ್ನ ಮುಂದುವರಿಸ್ತಾ ಇದ್ದೀನಿ. ಅಂಬಿಕಾ ಅವರಿಗೆ ನನ್ನೊಂದು ಪ್ರಶ್ನೆ. ಅಂಬಿಕಾ ಅವರೇ, ನಾವು ಗಮನಿಸಿದೀವಿ ಹೋರಾಟಗಾರ ಏನ್ ಹೇಳ್ತಾರೆ, ನಮ್ಮ ಹತ್ರ ಎಲ್ಲದಕ್ಕೂ ಸಾಕ್ಷಿಗಳಿದೆ, ನಮ್ಮ ಹತ್ರ ಎಲ್ಲದಕ್ಕೂ ದಾಖಲೆಗಳಿದೆ, ನಾವು ಅಲ್ಲಿ ಕೊಡ್ತೀವಿ ಇಲ್ಲಿ ಕೊಡ್ತೀವಿ ಅನ್ನುವಂತ ವಿಚಾರವನ್ನು ಹೇಳ್ತಾರೆ. ಸಾಕ್ಷಿಗಳಿದ್ರೆ ಸುಪ್ರೀಂ ಕೋರ್ಟ್ಗೆ ಹೋಗೋದಕ್ಕೆ ಹಿಂದೇಟ್ ಯಾಕೆ ಹಾಕ್ತಾ ಇದ್ದಾರೆ? ಸಾಕ್ಷಿ ಇದೆ ಅನ್ನುವಂತ ಬಲವಾದ ನಂಬಿಕೆ ಇದ್ರೆ ಯಾಕೆ ಸುಪ್ರೀಂ ಕೋರ್ಟ್ಗೆ ಹೋಗ್ಬಾರ್ದು?
ನೀವ್ ಯಾಕೆ ಬರೀ ಸುಪ್ರೀಂ ಕೋರ್ಟ್ ಸುಪ್ರೀಂ ಕೋರ್ಟ್ ಅನ್ನೇ ಹೇಳ್ತಾ ಇದ್ದೀರಾ?
ಅರೆ ಯಾಕೆ ಹೇಳ್ಬಾರ್ದು
ಸಾಕ್ಷಿ ಇದೆ ಅಂತ ಹೇಳಿ ಎಸ್ ಐ ಟಿ ರಚನೆ ಮಾಡಿ ಅಂದ್ರು, ಸಾಕ್ಷಿ ಇದೆ ಅಂತ ಹೇಳಿ ಎಸ್ ಐ ಟಿ ಹೋಗಿ ಕೊಡ್ತಾ ಇದ್ದಾರೆ ಡೀಟೇಲ್ಸ್. ಸಾಕ್ಷಿ ಇದೆ ಅಂತ ಹೇಳಿ ಇವಾಗ ಎಫ್ I R ಹಾಕ್ತಾ ಇದ್ದಾರೆ.
ಮೇಡಮ್? ಎಸ್ I T ಯಾವ್ದಕ್ ಫಾರ್ಮ್ ಆಗಿದೆ?
ಸಾಕ್ಷಿ ಇದೆ ಅಲ್ಲ, ಸಾಕ್ಷಿ ಯಾರಿಗೆ ಕೊಡ್ಬೇಕು?
ಎಸ್ I T ಯಾವ್ದಕ್ ಫಾರ್ಮ್ ಆಗಿದೆ? ಎಸ್ I T formation ಆಗಿದ್ದು ಯಾವ್ದಕ್ ರೀ ಅಂಬಿಕಾ ಅವರೇ?
ಸಾಕ್ಷಿ ಮೀಡಿಯಾದವ್ರಿಗೆ ಕೊಡ್ಬೇಕಾ? ಸಾಕ್ಷಿ ತನಿಖೆ ಏಜೆನ್ಸಿಗಳಿಗೆ ಕೊಡ್ಬೇಕಾ?
ಎಸ್ I T formation ಆಗಿದ್ದು ಯಾವ್ದಕ್ಕೆ? ಯಾವ ದಾಖಲೆ ಕೊಟ್ಟಿದ್ದೀರಿ ನೀವು ಎಸ್ ಐ ಟಿ ಹೋಗಿ? Soujanya Case ದಾಖಲೆ ಕೊಟ್ಟಿದ್ದೀರಾ?
ಕೊಡ್ತಾ ಇದ್ದಾರೆ, ಕೊಡ್ತಾ ಇದ್ದಾರೆ. ಅವ್ರ ತಾಯಿಯೇ ಹೋಗಿದ್ದಾರೆ, ಸೌಜನ್ಯ ತಾಯಿನೇ ಹೋಗಿ ಕೊಟ್ಟಿದ್ದಾರೆ ಮೊನ್ನೆ.
ಎಸ್ I T ವ್ಯಾಪ್ತಿಯಲ್ಲಿ ತನಿಖೆ ನಡೀಲಿ ಅಂತ ಹೋಗಿರೋದವರು. S I T Soujanya case form ಆಗಿದ್ದಕ್ಕೆ ಎಸ್ ಐ ಟಿ ಫಾರ್ಮ್ ಆಗಿರೋ ಸೌಜನ್ಯ ತನಿಖೆ ಆಗ್ಲಿ ಅಂತ ಅಲ್ಲ.
ಒಂದ್ ನಿಮಿಷ, ಎಸ್ ಐ ಟಿ ಫಾರ್ಮ್ ಆಗಿದ್ದು ಸೌಜನ್ಯ ತನಿಖೆ ಆಗ್ಬೇಕು ಅಂತಲ್ಲ, ಆದ್ರೆ ಎಸ್ I T ಅವರು ಸೌಜನ್ಯನದ್ದು ನೋಡಿ ಅಂತ ಹೇಳಿ.
ಎಸ್ I T ಈ ಎಸ್ I T ವ್ಯಾಪ್ತಿಯಲ್ಲಿ ಕೇಸು ತನಿಖೆ ಆಗ್ಲಿ ಅಂತ ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಅಂಬಿಕಾ ಅವರೇ, ಎಸ್ I T ಈ ಎಸ್ I T ವ್ಯಾಪ್ತಿಯಲ್ಲಿ Soujanya Case ತನಿಖೆ ಆಗ್ಲಿ ಅಂತ ಮನವಿ ಮಾಡ್ಕೊಂಡಿದ್ದಾರೆ.
ನೀವು ಅದೇ ಊರಲ್ಲ ಹೇಗೆ ಹೇಳ್ತೀರಾ? ಹಾ, ಮನವಿ ಮಾಡಿದ್ ಯಾಕೆ ಮನವಿ ಮಾಡಿದ್ರು?
ಆ ಮತ್ತೆ ಎಲ್ಲಿ ಕೊಟ್ರು ದಾಖಲೆ? ಎಲ್ಲಿ ಕೊಟ್ಟಿದ್ದಾರೆ ದಾಖಲೆನ?
ದಾಖಲೆ ಎಲ್ಲಿಗೆ ಅವ್ರು ಕೊಡ್ತಾ ಇದ್ದಾರೆ? ಟೀಮ್ ನವ್ರು ಹೋಗ್ತಾ ಇದ್ದಾರೆ, ಪ್ರತಿ ಒಂದು ಕೊಡ್ತಾ ಇದ್ದಾರೆ.
ಎಲ್ಲಿ ಕೊಡ್ತಿದಾರ್ರಿ ದಾಖಲೆ? ಎಲ್ಲಿ ಕೊಡ್ತಿದ್ದಾರೆ? ನನ್ ಪ್ರಶ್ನೆ, ದಾಖಲೆ ಎಲ್ಲಿ ಕೊಡ್ತಿದ್ದಾರೆ?
ಅಲ್ಲ, ಇಲ್ಲ ಅಂತ ಅಲ್ಲ, ನಿಮ್ಗೆ ಎಸ್ I T ಅವರು ಒಂದು ರಿಪೋರ್ಟ್ ಕೊಡುವಷ್ಟು ಪೇಷನ್ಸ್ ಇದೆಯಾ ಇಲ್ವಾ?
ಸುಮ್ನೆ ಏನೇನೋ ಹೇಳ್ಬೇಡಿ ಅಂಬಿಕಾ ಅವರೇ. ಎಸ್ I T ಆಗಿರೋದು ಬುರುಡೆ ಕೇಸ್ನ ತನಿಖೆ ಮಾಡೋದಕ್ಕೆ. ಸೌಜನ್ಯ ಕೇಸ್ಗೂ ಚಿನ್ನಯ್ಯನ್ ಕೇಸ್ಗೂ ಸಂಬಂಧ ಇಲ್ಲ.
ಬುರುಡೆ ಕೇಸ್ ಬಗ್ಗೆನೂ ಹೇಳಿಲ್ಲ, ಎಸ್ I T ಯಾವ್ದು ಬಗ್ಗೆನೂ ಹೇಳಿಲ್ಲ.
ಸೌಜನ್ಯ ಕೇಸ್ಗೆ ದಾಖಲೆ ಕೊಡ್ತಿದ್ದೀರಿ ಅಂದ್ರೆ ಎಲ್ಲಿ ಕೊಡ್ತಿದ್ದೀರಿ ನೀವು?
ನನ್ನ ನಾನು ಪಾಪ ಅವ್ರು ವಕೀಲರಿದ್ದಾರೆ, ವಕೀಲರಿಗೆ ಗೌರವವಾಗಿ ಕೇಳ್ತಾ ಇದ್ದೇನೆ ಮೇಡಮ್.
ಹಾ ಸರ್, ನಾವು ಗೌರವ ಕೇಳ್ತಿದೀವಿ ಸರ್.
ಈಗ ಅಲ್ಲಲ್ಲ, ನಾನು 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 ಕೇಳ್ತಾ
ಹೇಳಿ ಕೇಳಿ,
ಹಾ
ಇದ್ದೀನಿ ಅಂತಂದೆ. I mean to say, ನೋಡಿ ಮೇಡಮ್, ತಾವು ವಕೀಲರಿದ್ದೀರಾ, ತಮಗ್ ಗೊತ್ತಿದೆ ವಿಚಾರ.
ಹಾ ಕೇಳಿ.
ಈಗ ಮೂರನೇ ತಾರೀಕು ಜುಲೈ ಯಾರು ಚಿನ್ನಯ್ಯ ಅಂತ ಬರ್ತಾರೆ, ಆ ಆತ ಹೇಳ್ತಾನೆ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ನ ಫೋರ್ತ್ ಜುಲೈ ಕೋರ್ಟಲ್ ಮಾಡ್ತಾನೆ.
ಹ್ಮ್
ಆ ಕೋರ್ಟಲ್ ಮಾಡಿದಂತಹದ್ದು ಲಕ್ಷ ಸಾವಿರಾರು ನಾನು ಹೆಣಗಳನ್ನ ಊತಿದ್ದೇನೆ ಅಂತ ಹೇಳ್ತಾನೆ.
ಹ್ಮ್
ಒಂದ್ ಒಂದ್ ನಿಮಿಷ ಅಕ್ಕ, ಒಂದ್ ನಿಮಿಷ, ನಾನು ಈಗ ಹೇಳ್ಬಿಡ್ತೀನಿ.
ಓದಿದ್ದೀರಾ ಸರ್? ಹಾ,
ನೀವು ನೀವು ಲಾಯರ್ ಇದ್ದೀರಾ, ನನಗಿಂತ ಜಾಸ್ತಿ ತಿಳ್ಕೊಂಡಿರ್ಬೋದು.
ಅದೇ ಕೇಳ್ತಾ ಇದ್ದೀನಿ, ದಯಮಾಡಿ ಅದು ಒನ್ ಏಯ್ಟಿ ತ್ರೀ ಸ್ಟೇಟ್ಮೆಂಟ್ ಅನ್ನು ಒಂದು ಪಬ್ಲಿಕ್ ಮಾಡಿ ಬಿಡಿ.
ನಾನು ಬೇರೆ ಸಬ್ಜೆಕ್ಟ್ ಅಲ್ಲಿ ಅಕ್ಕ ಒನ್
ಅವನು ಒಂದ್ ಸಾವಿರ ಹೇಳಿದಾನ, ನೂರ್ ಹೇಳಿದಾನ, ಐವತ್ ಹೇಳಿದಾನ, ಅದ್ ಹೇಗೆ ಹೇಳಿದ್ರಿ ನೀವೀಗ?
ಗೊತ್ತಿಲ್ಲ ಗೊತ್ತಿಲ್ಲ ಒಂದ್ ನಿಮಿಷ. ಆತ ಟಿವಿ ಮಾಧ್ಯಮದಲ್ಲಿ ಇರೋದನ್ನ ಒಂದ್ ನಿಮಿಷ ಒಂದ್ ನಿಮಿಷ ತಾವು ಮಾತಾಡಿ, ನಾನು ಕೇಳ್ಬಿಡ್ತೀನಿ, ಪ್ರಶ್ನೆ ಕೇಳ್ಕೊಳ್ಳಿ ಒಂದ್ ನಿಮಿಷ.
ನೀವೇ ತಾನೇ ಹೇಳಿರೋದೀಗ ಸಾವಿರಾರು ಅಂದ್ರಿ ನೀವು.
ನೋಡಿ, ಆತ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಅಂದ್ರೆ I P C code ಪ್ರಕಾರ one sixty four, B N S ಪ್ರಕಾರ ಒನ್ ಏಯ್ಟಿ ತ್ರೀ ಸ್ಟೇಟ್ಮೆಂಟ್ ಮಾಡಿದಾಗ ಆತ ಹೇಳಿದಂತಹ ಯಾವ ಯಾವ ಎಣೆಗಳನ್ನ ಊತಿದ್ದೇನೆ ಅಂತ ಹೇಳ್ತಾನೆ.
ಹಾ ಸರಿ, ಹೌದು.
ಆ ಎಣೆಗಳಿಗೋಸ್ಕರವಾಗಿ ಎಸ್ ಐ ಟಿ ರಚನೆ ಆಗಿದ್ದು. ಸೌಜನ್ಯ ಪ್ರಕರಣದಲ್ಲಿ ಏನಿದೆ, ಊತಿಟ್ಟ ಎಣೆಗಳ, ದಯವಿಟ್ಟು ಇಲ್ಲಿ ದಯವಿಟ್ಟು ಗಮನ ಗಮನ ಮಾಡ್ಕೊಂಡು ಕೇಳಿ, ಊತಿಟ್ಟ ಎಣ ಆಯ್ತಾ, ಜಾಸ್ತಾದ್ರೂ ನಂಬರ್ ಇರ್ಲಿ ಪರವಾಗಿಲ್ಲ ಬೇರೆ ಕಡೆ ಆಯ್ತಾ. ಆದ್ರೆ ಸೌಜನ್ಯದೇನಿದೆ ಕೊಲೆ ಆದಂತಹದ್ದು ಮತ್ತು ಅವ್ರಿಗೆ ಪೋಸ್ಟ್ ಮಾರ್ಟಮ್ ಮಾಡ್ತಾರೆ, ತೆಗೆದುಕೊಂಡ್ಬಂದು ನನಗೆ ಗೊತ್ತಿರಲಿಲ್ಲ ದಫನ್ ಮಾಡಿದಾರೋ ಸುಟ್ಟಿದಾರೋ ಅಂತ ಹೇಳಿ. ಈಗ ಈಗಾಗಲೇ ಹೇಳಿದ್ರು ಅಲ್ಲಿ ನಮ್ಮ ಕೇಶವ್ ಗೌಡ್ರು ಸುಟ್ಟಿದ್ದಾರೆ ಅಂತ ಹೇಳಿ. ಆ ಪ್ರಕರಣ ಈ ಪ್ರಕರಣ ಬೇರೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಎಸ್ ಐ ಟಿ ನನಗೆ ಮುಖ್ಯಮಂತ್ರಿಗಳ ಆರ್ಡರ್ ನ ಹೋದಾಗ ಯಾವುದು ಚಿನ್ನಯ್ಯ ಹೇಳಿದಾನೆ ಆ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಯಾವ್ದು ಬಂದಿದೆ, ಒಂದ್ ನಿಮಿಷ ಅಕ್ಕ, ಒಂದ್ ನಿಮಿಷ.
ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಚಿನ್ನಯ್ಯ, ಒಂದ್ ನಿಮಿಷ ಸರ್.
ಆ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ಸ್ ಯಾವ್ದು ಬಂತು ಅದಕ್ಕೆ ಮಾತ್ರ ಎಸ್ ಐ ಟಿ.
ಹಾ ಹೇಳಿ ಹೇಳಿ.
ನೀವು ದಯವಿಟ್ಟು ಕನ್ಫ್ಯೂಸ್ ಮಾಡ್ಕೊಂಬೇಡಿ. ಇವತ್ತು ಸೌಜನ್ಯಕ್ಕೆ ನ್ಯಾಯ ಕೊಡಿಸ್ಬೇಕು ಅಂತ ಡಿಬೇಟ್ ಅಲ್ಲಿ ನೀವು ಎಸ್ ಐ ಟಿ ನ ತೆಗೆದುಕೊಂಡ್ಬಂದು ಕನ್ಫ್ಯೂಸ್ ಮಾಡ್ಸೋದ್ ಬೇಡ. ನೀವು ಸೌಜನ್ಯಕ್ಕೆ ನ್ಯಾಯ ಕೊಡಿಸ್ಬೇಕು ಅಂದ್ರೆ ಯಾಕೆ ಸುಪ್ರೀಂ ಕೋರ್ಟ್ಗೆ ಹೋಗ್ತಾ ಇಲ್ಲ? ಇನ್ನು ತುಂಬಾ ಸುಲಭ ಅಲ್ವಾ? ಖರ್ಚಾಗುತ್ತೆ ಅಂದ್ರೆ ನಾವು ಕೊಡ್ತೀವಲ್ಲ, ಯಾಕೆ ತಲೆ ಕೆಡ್ಸ್ಕೊಂತಿದ್ರಲ್ಲ?
ನೀವ್ ನೀವು ಖರ್ಚು ಕೊಡೋದ್ ಬೇಡ ಸರ್, ನೀವೊಂದ್ ಪ್ಯಾನಲ್ ಮಾಡ್ಕೊಳ್ಳಿ, ನಿಮ್ ಡೆಲ್ಲಿಗೆ ಹೋಗಿ ಅಮಿತ್ ಶಾ ಅವರನ್ನ ಭೇಟಿಯಾಗಿ ಅಲ್ಲಿ ಸಿಬಿಐ ಕೋರ್ಟ್ ನವರಿಗೆ ಡೈರೆಕ್ಷನ್ ಕೊಡಕ್ ಹೇಳಿ.
ಮತ್ತೆ ಕನ್ಫ್ಯೂಷನ್, ಮತ್ತೆ ಕನ್ಫ್ಯೂಷನ್ ಬೇಡ, ಮತ್ತೆ ಕನ್ಫ್ಯೂಷನ್ ಬೇಡ, ನೀವು ಮತ್ತೆ ಕನ್ಫ್ಯೂಷನ್ ಬೇಡ, ಒಂದ್ ನಿಮಿಷ ಕನ್ಫ್ಯೂಷನ್ ಬೇಡ,
ಸಿಬಿಐ ಹೋಗ್ಲಿ, ಸಿಬಿಐ ಹೋಗ್ಲಿ, ಸುಪ್ರೀಂ ಕೋರ್ಟ್ಗೆ ಸಿಬಿಐ ಹೋಗ್ಲಿ, ಇನ್ವೆಸ್ಟಿಗೇಷನ್ ಏಜೆನ್ಸಿ.
ಎಸ್ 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 ಅಂಬಿಕಾ ಅವರೇ, ಒಂದೇ ನಿಮಿಷ ವಾಪಸ್ ಬರ್ತೀನಿ.
ಕನ್ಫ್ಯೂಷನ್ ಬೇಡ.
ಈಗ ಅವರು ಒಂದ್ ಮಾತನ್ನ ಹೇಳ್ತಾ ಇದ್ದಾರೆ, ನೀವು ಎಲ್ಲ ಒಂದು ನಿಯೋಗ ಮಾಡ್ಕೊಳ್ಳಿ, ಅಮಿತ್ ಶಾ ಅವ್ರ ಹತ್ರ ಹೋಗಿ ಭೇಟಿಯಾಗಿ ಅಂತ ಹೇಳ್ತೀರಿ.
ನೀವು ಸುಪ್ರೀಂ ಕೋರ್ಟ್ಗೆ ಹೋಗಿ ಅಂದ್ರೆ ನೀವು ಅಮಿತ್ ಶಾಗ್ ಹೋಗಿ ಅಂತೀರ, ಏನ್ ಮಾತಾಡ್ತೀರಾ?
ಇದರಿಂದ ಅಶೋಕ್ ಅವರಿಂದಾನೇ ಉತ್ತರ ಪಡಿತೀನಿ. ಚಿಕ್ಕದೊಂದು.